ಅಜಿಂ ಪ್ರೇಮ್ಜಿ ಫೌಂಡೇಶನ್ನ ವತಿಯಿಂದ 2025-26ನೇ ಸಾಲಿಗೆ ಅಜಿಂ ಪ್ರೇಮ್ಜಿ scholarship ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾವ ರಾಜ್ಯದ ಮತ್ತು ಕೇಂದ್ರಾಡಳಿತ ಪ್ರದೇಶದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದನ್ನು ನೀವಿಲ್ಲಿ ನೋಡಬಹುದು. ಹಾಗೆ ಕರ್ನಾಟಕದ ಅಭ್ಯರ್ಥಿಗಳಿಗೂ ಕೂಡ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇದೆ. ಅರ್ಜಿಯನ್ನು ಸಲ್ಲಿಸಲು ಕೆಲವೊಂದಿಷ್ಟು ಅರ್ಹತೆಗಳನ್ನು, ಮಾನದಂಡಗಳನ್ನು ಇಲ್ಲಿ ನೀಡಲಾಗಿದೆ. ಈ ಅರ್ಹತೆಗಳನ್ನು ಪೂರೈಸುವಂತಹ ಅಭ್ಯರ್ಥಿಗಳು scholarship ಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಮೊದಲನೆಯದ್ದು, ಮಹಿಳಾ ವಿದ್ಯಾರ್ಥಿನಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಅದೇ ರೀತಿ ಎರಡನೆಯ ಕಂಡೀಷನ್, 10th ಮತ್ತು PUCಯನ್ನು ಎರಡನ್ನೂ ಕೂಡ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಅಭ್ಯಾಸ ಮಾಡಿ ಉತ್ತೀರ್ಣವನ್ನು ಹೊಂದಿರಬೇಕು. ಮೂರನೇ ಕಂಡೀಷನ್ ಏನು ಅಂದ್ರೆ, 2025 ಮತ್ತು 26ನೇ ಸಾಲಿನಲ್ಲಿ ಪ್ರವೇಶಾತಿಯನ್ನು ಪಡೆದಿರಬೇಕು. ಪ್ರವೇಶಾತಿ ಅದು ಯಾವುದಾದರೂ ಪದವಿ ಇರಬಹುದು ಅಥವಾ ಡಿಪ್ಲೊಮಾ ಕೋರ್ಸಿಗೆ ಆದರೂ ಕೂಡ ಇರಬಹುದು. ಪದವಿ, any degree, BA, BCom, BSc, BBA, ಯಾವುದಾದರೂ ರೀತಿಯ ಪದವಿಗೆ ಪ್ರವೇಶಾತಿಯನ್ನು ಪಡೆದಿರಬೇಕು. ವಾರ್ಷಿಕ 30,000ದವರೆಗೆ scholarship ನ್ನು ನೀಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅರ್ಜಿಯನ್ನು ಸಲ್ಲಿಸಲು ಬೇಕಾಗುವ ದಾಖಲೆಗಳು ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಇರೋದರಿಂದ ಈ ಕೆಳಗಿನ ದಾಖಲೆಗಳು ಅವಶ್ಯಕವಾಗಿ ಬೇಕಾಗತ್ತೆ. SSLC marks card, PUC marks card, Aadhaar card, bank passbook, photo, sign, fee receipts. ಅಂದರೆ 2025 ಮತ್ತು 26ರಲ್ಲಿ ಪ್ರವೇಶಾತಿ ಪಡೆದಂತಹ ಕಾಲೇಜಿನ ಫೀ ರಿಸಿಪ್ಟ್ಸ್ ಅಥವಾ study certificate or bonafide certificate ಅಂತ ಏನು ಕರಿತೀವಿ ಅದಿದ್ರೆ ಬೇಕಾಗತ್ತೆ. ಹಾಗೂ ಇಮೇಲ್ ID, mobile number ಇವೆಲ್ಲ ಕಡ್ಡಾಯವಾಗಿ ಬೇಕಾಗುತ್ತೆ.
ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ. ಇಲ್ಲಿ ಎರಡು ರೌಂಡ್ಗಳಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ನೀಡಿದ್ದಾರೆ. First round September 30, 2025. Second round application start ಆಗೋದು 10 ಜನವರಿ 2026. ಅಲ್ಲಿಂದ 31-1-2026ರವರೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ನೀಡಲಾಗಿದೆ. ಈ ಕೆಳಗೆ ಕೊಟ್ಟಿರುವಂತಹ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಯಾರು ಈ ಮೊದಲು ಹೇಳಿದಂತಹ ಕಂಡೀಷನ್ಸ್ಗಳನ್ನು ಫುಲ್ಫಿಲ್ ಮಾಡ್ತೀರೋ ಆ ಎಲ್ಲ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ. ಧನ್ಯವಾದ.